ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು ಕಾಂಪೊನೆಂಟ್ ಅನೋಟೇಷನ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ಹಾಗೆಯೇ ಎಕ್ಸಾಂಪಲ್ಸ್ ಕೂಡ ಡಿಸ್ಕಸ್ ಮಾಡಿದ್ವಿ. ಆ ವಿಡಿಯೋ ನೀವೇನಾದರೂ ಮಿಸ್ ಮಾಡಿದ್ರಿ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ಹಾಗೆಯೇ ನೀವೇನಾದರೂ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ಳಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ನಾವು ಬೀನ್ ಅನೋಟೇಷನು ಮತ್ತು ಕಾಂಪೊನೆಂಟ್ ಅನೋಟೇಷನಿಗಿರೋ ಡಿಫ್ರೆನ್ಸ್ನ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನೋಟ್ಸ್ ಎಕ್ಸ್ಪೆಕ್ಟ್ ಮಾಡ್ತಿದ್ರಿ ಅಂತಂದರೆ ಕ್ಲಾಸ್ ನೋಟ್ಸು ಅಥವಾ ಏನಾದರೂ ನಾನು ಎಕ್ಸಿಕ್ಯೂಟ್ ಮಾಡಿರೋ ಪ್ರೋಗ್ರಾಮ್ಸು ಆ ಪ್ರಾಜೆಕ್ಟ್ಸ್ನ ಏನಾದರೂ ನೀವೇನಾದರೂ ಯೂಸ್ ಮಾಡಬೇಕು ಅಂತಿದ್ದರೆ ನಾನೊಂದು ಗಿಟ್ಹಬ್ ರೆಪಾಸಿಟರಿ ಕ್ರಿಯೇಟ್ ಮಾಡಿದ್ದೀನಿ. ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಆ ಗಿಟ್ಹಬ್ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಓಪನ್ ಮಾಡಿದ್ರಿ ಅಂತಂದರೆ ನಿಮಗೆ ಈ ಥರ ಸ್ಕ್ರೀನ್ ಕಾಣುತ್ತೆ. ಅದರಲ್ಲಿ ಎಲ್ಲ ಎಕ್ಸಾಂಪಲ್ಸು ಆ್ಯಡ್ ಮಾಡಿದ್ದೀನಿ. Bean example, component annotation, demo, prime annotation, ನಾನು ಏನು ಪ್ರಾಜೆಕ್ಟ್ಸ್ ಎಲ್ಲ ಕ್ರಿಯೇಟ್ ಮಾಡ್ತಿದ್ನಲ್ಲ ಅದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಜೊತೆಗೇ ಕ್ಲಾಸ್ ನೋಟ್ಸ್ ಅಂತ ಒಂದು ಫೋಲ್ಡರ್ ಕೂಡ ಕ್ರಿಯೇಟ್ ಮಾಡಿದ್ದೀನಿ. ಅದು ನೀವು ಓಪನ್ ಮಾಡಿದ್ರಿ ಅಂತಂದರೆ ನಿಮಗೆಲ್ಲ ಲೆಕ್ಚರ್ಸಿಂದು notes, P D F notes ಸಿಗುತ್ತೆ. ಯಾವುದಾದ್ರ ಮೇಲೆ ಒಂದು ನೀವು ಕ್ಲಿಕ್ ಮಾಡಿದ್ರಿ ಅಂತಂದರೆ ನಾನು ಆ್ಯಡ್ ಮಾಡಿರೋ, ನಾನು ಡ್ರಾ ಮಾಡಿರೋ ವೈಟ್ ಬೋರ್ಡಲ್ಲಿ ಡ್ರಾ ಮಾಡಿರೋ ಎಲ್ಲ ಕಂಟೆಂಟು ನಿಮಗೆ ಅವೈಲೇಬಲ್ ಇರುತ್ತೆ. ನೀವೇನಾದರೂ ರೆಫರೆನ್ಸಿಗೆ ಯೂಸ್ ಮಾಡ್ಬೋದು ಇದನ್ನು. ಅಫ್ಕೋರ್ಸ್ ಇದೇನು ಸೂಪರ್ ನೋಟ್ಸ್ ಅಲ್ಲ, ಇದು ವೆರಿ ಎಕ್ಸಲೆಂಟ್ ನೋಟ್ಸ್ ಏನಲ್ಲ. ಜಸ್ಟ್ ನಾನೇನು ವೈಟ್ ಬೋರ್ಡಲ್ಲಿ ಯೂಸ್ ಮಾಡೋದಕ್ಕೆ ನೋಟ್ ಡೌನ್ ಮಾಡಿರ್ತೀನಲ್ಲ ಆ ಎಲ್ಲ ಪಾಯಿಂಟ್ಸು ಈ ಒಂದು ಪಿ ಡಿ ಎಫಲ್ಲಿ ಇರುತ್ತೆ ನಿಮಗೆ. ನೀವು ಜಸ್ಟ್ ರೆಫರೆನ್ಸಿಗೆ ಯೂಸ್ ಮಾಡ್ಬೋದು. ಬಟ್ ಸೋರ್ಸ್ ಕೋಡೆಲ್ಲ ನಿಮಗೆ ಆಟೋಮೆಟಿಕ್ಕಾಗಿ ಈ ಒಂದು ರೆಪಾಸಿಟರಿಲೇ ಇದೆ. ಈ ರೆಪಾಸಿಟರಿನ ನೀವು ಬೇಕಂದರೆ ಕ್ಲೋನ್ ಮಾಡ್ಬೋದು, ಅಥವಾ ಜಸ್ಟ್ ಇಲ್ಲಿ ಕ್ಲಿಕ್ ಮಾಡಿ ಡೌನ್ಲೋಡ್ ಜಿಪ್ ಅಂತ ಕೊಟ್ಟರೆ ಆ ಥರನೂ ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ನಾವು ಈಗ ಡಿಸ್ಕಸ್ ಮಾಡೋಣ ಕಾಂಪೊನೆಂಟ್ ಅನೋಟೇಷನ್ನು ಮತ್ತು ಬೀನ್ ಅನೋಟೇಷನಿಗಿರೋ ಡಿಫ್ರೆನ್ಸ್. ಓಕೆ, ಅದನ್ನು ಡಿಸ್ಕಸ್ ಮಾಡೋಕ್ಕಿಂತ ಮುಂಚೆ ಫಸ್ಟು Stereo Type Annotations ಬಗ್ಗೆ ಡಿಸ್ಕಸ್ ಮಾಡೋಣ. ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಡಿಸ್ಕಸ್ ಮಾಡಿದಾಗ ಕಾಂಪೊನೆಂಟ್ ಅನೋಟೇಷನ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಕಾಂಪೊನೆಂಟ್ ಅನೋಟೇಷನ್ ಅನ್ನೋದು ಒಂದು Stereo Type Annotation. ಅದನ್ನು ನಾವು ಯೂಸ್ ಮಾಡಿದ್ವಿ ಅಂತಂದರೆ ಆಟೋಮೆಟಿಕಲಿ ಸ್ಪ್ರಿಂಗ್ ಫ್ರೇಮ್ವರ್ಕು ನಮಗೆ ಆ ಒಂದು ಕ್ಲಾಸಿನ ಬೀನ್ನ ಕ್ರಿಯೇಟ್ ಮಾಡಿ I O C ಕಂಟೈನರ್ಗೆ ಆ್ಯಡ್ ಮಾಡುತ್ತೆ. ಹಾಗೆಯೇ ಅದರ ಲೈಫ್ ಸೈಕಲ್ನ ಸ್ಪ್ರಿಂಗ್ ಕಂಟೈನರು, ಸ್ಪ್ರಿಂಗ್ ಫ್ರೇಮ್ವರ್ಕು ಮ್ಯಾನೇಜ್ ಮಾಡಲಿಕ್ಕೆ ಶುರು ಮಾಡುತ್ತೆ. ಇದೇ ರೀತಿ ಕಾಂಪೊನೆಂಟ್ ಅನೋಟೇಷನ್ ಥರನೇ ಬೇರೆ ಬೇರೆ ಅನೋಟೇಷನ್ಸ್ ಕೂಡ ಅವೈಲೇಬಲ್ ಇದೆ. ಓಕೆನಾ, Controller annotation ಆಗಿರ್ಬೋದು, Controller annotation ಅಂತ, ಹಾಗೆಯೇ Service annotation ಅಂತ, ಮತ್ತು Repository annotation. ಈ ಆಲ್ ತ್ರೀ ಅನೋಟೇಷನ್ಸ್ ಕೂಡ Stereo Type ಅನೋಟೇಷನ್ಸೇ. ಇದೆಲ್ಲ ಇದರಿಂದ ಇನ್ಹೆರಿಟ್ ಆಗಿದೆ, ಕಾಂಪೊನೆಂಟ್ ಅನೋಟೇಷನಿಂದ ಇನ್ಹೆರಿಟ್ ಆಗಿದೆ. ನೀವೇನಾದರೂ ಈ Controller, Service ಮತ್ತು Repository annotation ಏನಾದರೂ ಓಪನ್ ಮಾಡಿದ್ರಿ ಅಂತಂದರೆ ಇದೆಲ್ಲ ಇಂಟರ್ಫೇಸಸ್, ಇದನ್ನೆಲ್ಲ ನೀವು ಓಪನ್ ಮಾಡಿದ್ರಿ ಅಂತಂದರೆ ಬಿಹೈಂಡ್ the scenes ಅಂದರೆ ಇದೆಲ್ಲ ಬಿಲ್ಡ್ ಆಗಿರೋದು ಕಾಂಪೊನೆಂಟ್ ಅನೋಟೇಷನ್ ಮೇಲೇ ಬಿಲ್ಡ್ ಮಾಡಿದ್ದಾರೆ. ಓಕೆನಾ, ಸೊ ಅದಕ್ಕೋಸ್ಕರ ಬಿಹೈಂಡ್ the scenes ಇದೆಲ್ಲ ಕಾಂಪೊನೆಂಟ್ ಅನೋಟೇಷನ್ನೇ ಯೂಸ್ ಮಾಡ್ತಿರುತ್ತೆ. ಕಾಮನ್ ಕಾಂಪೊನೆಂಟ್ ಅನೋಟೇಷನ್ ಯಾವ ರೀತಿ ವರ್ಕ್ ಆಗುತ್ತಲ್ಲ ಅದೇ ರೀತಿ ಈ ಅನೋಟೇಷನ್ಸ್ ಕೂಡ ವರ್ಕ್ ಆಗುತ್ತೆ. ಹಾಗಾದರೆ ಎಲ್ಲಿ ಈ ಅನೋಟೇಷನ್ಸ್ಗಳನ್ನ ಯೂಸ್ ಮಾಡ್ತೀವಿ? ಸೊ ನೀವು ಕಂಟ್ರೋಲರ್ ಅನೋಟೇಷನ್ ಆಲ್ರೆಡಿ ನೀವು ಅಬ್ಸರ್ವ್ ಮಾಡಿರ್ತೀರ. ನಾವು ವೆರಿ ಫಸ್ಟ್ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಿದಾಗ ನಾವು ಯೂಸ್ ಮಾಡಿದ್ವಿ. ಒಂದು ಕ್ಲಾಸಿಗೆ ನಾವು ಕಂಟ್ರೋಲರ್ ಅನೋಟೇಷನ್ನ ಆ್ಯಡ್ ಮಾಡಿದ್ವಿ. ಹಲೋ ಕಂಟ್ರೋಲರ್ ಅಂತ ಕ್ರಿಯೇಟ್ ಮಾಡಿದ್ವಿ, ಅದಕ್ಕೆ ನಾವು ಕಂಟ್ರೋಲರ್ ಅನೋಟೇಷನ್ನ ಆ್ಯಡ್ ಮಾಡಿದ್ವಿ. ಸೊ ಅವಾಗ ಏನಾಗಿತ್ತು, ಆಟೋಮ್ಯಾಟಿಕಲಿ ಈ ಅನೋಟೇಷನ್ನ ಯೂಸ್ ಮಾಡಿದಾಗ ಯಾವ ರೀತಿ ಕಾಂಪೊನೆಂಟ್ ಅನೋಟೇಷನ್ಗೆ ಒಂದು ಬೀನ್ ಕ್ರಿಯೇಟ್ ಆಗಿತ್ತಲ್ಲ, ಅದೇ ರೀತಿ ಈ ಕಂಟ್ರೋಲರ್ ಅನೋಟೇಷನ್ಗೆ ಕೂಡ ಬೀನ್ ಕ್ರಿಯೇಟ್ ಆಗುತ್ತೆ. ಆ ಬೀನ್ನ I O C ಕಂಟೈನರಿಗೆ ಆ್ಯಡ್ ಮಾಡುತ್ತೆ ಸ್ಪ್ರಿಂಗ್ ಫ್ರೇಮ್ವರ್ಕ್. ಇದನ್ನು ಯಾವಾಗ ಯೂಸ್ ಮಾಡ್ತೀವಪ್ಪ ಅಂತಂದರೆ, ನಾವು ಯಾವುದಾದ್ರೂ ಒಂದು ಕ್ಲಾಸ್ನ ಕಂಟ್ರೋಲರ್ ಕ್ಲಾಸ್ ಮಾಡಬೇಕು ಅಂತಿದ್ದಾಗ ನಾವು ಈ ಒಂದು ಕಂಟ್ರೋಲರ್ ಅನೋಟೇಷನ್ನ ಯೂಸ್ ಮಾಡ್ತೀವಿ. ಈ ಮೂರು ಅನೋಟೇಷನ್ಸ್ನ ನಾವು ಒಂದು ಸ್ಪೆಸಿಫಿಕ್ ಪರ್ಪಸ್ಸಿಗೆ ಯೂಸ್ ಮಾಡ್ತೀವಿ. ಸೊ ಅದರಲ್ಲಿ ಕಂಟ್ರೋಲರ್ ಅನೋಟೇಷನ್ನ ಯೂಸ್ ಮಾಡೋದು ಕಂಟ್ರೋಲರ್ ಕ್ಲಾಸ್ ಮಾಡಿ ಕ್ರಿಯೇಟ್ ಮಾಡಬೇಕು ಅಂತಂದಾಗ ನಾವು ಅದನ್ನು ಕಂಟ್ರೋಲರ್ ಅನೋಟೇಷನ್ನ ಯೂಸ್ ಮಾಡ್ತೀವಿ. ಅದೇ ರೀತಿ Service ಅನೋಟೇಷನ್, ಇದನ್ನು ಯಾವಾಗ ಯೂಸ್ ಮಾಡ್ತೀವಪ್ಪ ನಾವು ಅಂತಂದರೆ, ನಾವೊಂದು ನಮ್ಮ ಅಪ್ಲಿಕೇಶನ್ ಒಳಗಡೆ ಹೆವಿ ಲಿಫ್ಟಿಂಗ್ ಕೋಡ್ ಬರಿತಾ ಇರ್ತೀವಿ, ಸಿಕ್ಕಾಪಟ್ಟೆ ಲಾಜಿಕ್ ಬರಿತಾ ಇರ್ತೀವಿ, ಏನೋ ಒಂದು ಟ್ಯಾಕ್ಸ್ ಕ್ಯಾಲ್ಕುಲೇಷನ್ ಆಗಿರ್ಬೋದು, ಏನೋ ಒಂದು ಪ್ರಾಡಕ್ಟ್ ಕಾರ್ಟಲ್ಲಿರೋ ಪ್ರಾಡಕ್ಟ್ಸನ್ನು ನಾವು ಕ್ಯಾಲ್ಕುಲೇಟ್ ಮಾಡ್ತಾ ಇರ್ತೀವಿ, ಎಷ್ಟು ಕ್ವಾಂಟಿಟಿ ಇದೆ ಅದರದ್ದು ಕ್ಯಾಲ್ಕುಲೇಷನ್ನ ಕಂಡುಹಿಡಿಬೇಕಾದ್ರಾಗೆ ನಾವು ಲಾಜಿಕ್ ಎಲ್ಲ ಬರಿತೀವಲ್ಲ, ಆ ಒಂದು ಲೇಯರಿಗೆ ನಾವು Service ಲೇಯರ್ ಅಂತ ಕರಿತೀವಿ. ಆ ಕ್ಯಾಲ್ಕುಲೇಷನ್ ಎಲ್ಲ ನಾವು ಬರೆಯೋದು Service ಲೇಯರಲ್ಲಿ, ಓಕೆನಾ. ಆ ಲೇಯರಿಗೆ ನಾನು ಆಟ್ the rate service ಅಂತ ಆ್ಯಡ್ ಮಾಡ್ತೀನಿ. ಸೊ ಆವಾಗ ಆಟೋಮ್ಯಾಟಿಕಲಿ ಆ ಒಂದು ಕ್ಲಾಸಿಗೂ ಕೂಡ ಬೀನ್ ಕ್ರಿಯೇಟ್ ಆಗುತ್ತೆ, ಅದನ್ನು I O C ಕಂಟೈನರ್ಗೆ ಆ್ಯಡ್ ಮಾಡುತ್ತೆ. ನಾನು ಯಾವುದಾದ್ರೂ ಒಂದು ಕ್ಲಾಸ್ನ Service ಲೇಯರ್ ಮಾಡಬೇಕು ಅಂತಂದರೆ ಅಲ್ಲಿ Service ಅನೋಟೇಷನ್ನ ಆ್ಯಡ್ ಮಾಡ್ತೀನಿ. ಅದೇ ರೀತಿ Repository ಅನೋಟೇಷನ್, ನಾನು ಯಾವ್ದಾದ್ರು ಡೇಟಾಬೇಸ್ ಇಂಟ್ರಾಕ್ಷನ್ಸ್ ಮಾಡ್ತಾ ಇದ್ದೆ ಅಂದರೆ, ನನ್ನ ಒಂದು ಅಪ್ಲಿಕೇಶನ್ನು ಇಂಟ್ರಾಕ್ಟ್ ಮಾಡ್ತಾ ಇತ್ತು ಅಂದರೆ ಡೇಟಾಬೇಸ್ ಜೊತೆಗೆ ಸೇವ್ ಮಾಡೋದಾಗಿರ್ಬೋದು, ಅಪ್ಡೇಟ್ ಮಾಡೋದಾಗಿರ್ಬೋದು, ಡಿಲೀಟ್ ಮಾಡೋದಾಗಿರ್ಬೋದು, ಆ ಕೋಡ್ನ ನಾನು ಎಲ್ಲಿ ಬರೆದಿರ್ತೀನಲ್ಲ ಆ ಒಂದು ಕ್ಲಾಸಿಗೆ ನಾನು ಆಟ್ the rate Repository ಅನೋಟೇಷನ್ನ ಆ್ಯಡ್ ಮಾಡ್ತೀವಿ. ಇದು ಕೂಡ ಸೇಮ್ ಆ್ಯಡ್ ಮಾಡಿದ್ವಿ ಅಂತಂದರೆ ಆಟೋಮ್ಯಾಟಿಕಲಿ ಈ ಒಂದು ಬೀನ್ ಕ್ರಿಯೇಟ್ ಆಗಿ ಒಂದು I O C ಕಂಟೈನರ್ಗೆ ಆ್ಯಡ್ ಮಾಡುತ್ತೆ. ಇದಿಷ್ಟು Different Stereo Type Annotations ಆಯಿತು. ಯಾವುದೆಲ್ಲ ಇದೆ stereo type annotations? Component annotation, that is the top most stereotype annotation. ಅದ್ರ ಅಂಡರಲ್ಲಿ ಯಾವ್ದು ಯಾವುದಾದಿದೆ? ಕಂಟ್ರೋಲ್ ಅನೋಟೇಷನ್ನು, Service ಅನೋಟೇಷನ್ನು, ಹಾಗೆಯೇ Repository ಅನೋಟೇಷನ್. ಇದನ್ನು ನಾವು ಕಂಪ್ಲೀಟಾಗಿ ಡಿಸ್ಕಸ್ ಮಾಡೋಣ. ಒಂದು ಒಂದು ಎಮ್ ವಿ ಸಿ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಬೇಕಾದ್ರೆ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ ಎಲ್ಲೆಲ್ಲಿ ನಾವು ಈ ಅನೋಟೇಷನ್ಸ್ನ ಯೂಸ್ ಮಾಡ್ತೀವಿ, ಯಾವ್ದ್ಯಾವ್ದು ಲೇಯರಿಗೆ ನಾವು ಇದನ್ನು ಎಕ್ಸಾಕ್ಟಾಗಿ ಯೂಸ್ ಮಾಡ್ತೀವಿ ಅಂತ. ಜಸ್ಟ್ ಹೈ ಲೆವೆಲಲ್ಲಿ ಅರ್ಥ ಮಾಡ್ಕೊಳ್ಳಿ. ಕಾಂಪೊನೆಂಟ್ ಅನೋಟೇಷನ್ ಜೊತೆಗೆ ಬೇರೆ ಬೇರೆ Stereo Type Annotations ಕೂಡ ಇದೆ, ಕಂಟ್ರೋಲರ್, Service, ಹಾಗೆಯೇ Repository. ಮೋಸ್ಟ್ ಕಾಮನ್ ಆಗಿ ಯೂಸ್ ಮಾಡ್ತೀರಾ ಈ ಮೂರು ಅನೋಟೇಷನ್ಸ್ನ ಥ್ರೂ ಔಟ್ the course ಆಗಿರ್ಬೋದು. ನೀವೇನಾದರೂ ಒಬ್ಬ ಜಾವಾ ಡೆವಲಪರ್ ಆಗಿ ಸ್ಪ್ರಿಂಗ್ ಫ್ರೇಮ್ವರ್ಕಲ್ಲಿ ನೀವೇನಾದರೂ ವರ್ಕ್ ಮಾಡ್ತೀರಾ ಅಂತಂದರೆ ಈ ಮೂರು ಅನೋಟೇಷನ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ನೀವು ಯೂಸ್ ಮಾಡ್ತೀರಾ ನಿಮ್ಮ ಡೇ ಟು ಡೇ ಡೆವಲಪ್ಮೆಂಟಲ್ಲಿ. ಓಕೆ, ನೆಕ್ಸ್ಟು ಬೀನ್ ಮತ್ತು ಕಾಂಪೊನೆಂಟಿಗಿರೋ ಡಿಫ್ರೆನ್ಸ್ ಏನು? ಸೊ ನಾವು ಎರಡು ಡಿಸ್ಕಸ್ ಮಾಡಿದ್ವಿ. ಬೀನ್ ಅನೋಟೇಷನ್ ಕೂಡ ಒಂದು ಬೀನ್ನ ಕ್ರಿಯೇಟ್ ಮಾಡಿ I O C ಕಂಟೈನರ್ಗೆ ಆ್ಯಡ್ ಮಾಡುತ್ತೆ. ಅದೇ ರೀತಿ ಕಾಂಪೊನೆಂಟ್ ಅನೋಟೇಷನ್ ಕೂಡ ಒಂದು ಬೀನ್ನ ಕ್ರಿಯೇಟ್ ಮಾಡಿ I O C ಕಂಟೈನರ್ಗೆ ಆ್ಯಡ್ ಮಾಡುತ್ತೆ. ಹಾಗಾದರೆ ಇವೆರಡಕ್ಕೂ ಇರೋ ಡಿಫ್ರೆನ್ಸ್ ಏನು? ಇದಂತೂ ವೆರಿ ಇಂಪಾರ್ಟೆಂಟ್ ಇಂಟರ್ವ್ಯೂ ಕ್ವಶನ್. ನೀವೇನಾದರೂ ಒಂದು ಇಂಟರ್ವ್ಯೂ ಅಟೆಂಡ್ ಮಾಡ್ತಿದ್ದೀರಾ ಸ್ಪ್ರಿಂಗ್ ಫ್ರೇಮ್ವರ್ಕ್ ಮೇಲೆ ಅಂತಂದರೆ ಈ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಟಾಪಿಕ್ನ ಕೇಳೇ ಕೇಳ್ತಾರೆ, ಏನಿದೆ ಡಿಫ್ರೆನ್ಸ್ ಎರಡಕ್ಕೂ, ಏನಕ್ಕೆ ಎರಡನ್ನೂ ಯೂಸ್ ಮಾಡ್ತೀವಿ ಅಂತೇಳಿ. ಸೊ ಅದರಲ್ಲಿ ಫಸ್ಟ್ನೇ ಡಿಫ್ರೆನ್ಸ್ ಏನಪ್ಪ ಅಂತಂದರೆ, ನಾವು ಬೀನ್ ಅನೋಟೇಷನ್ನ ಯೂಸ್ ಮಾಡಿ ಎನಿ ನಂಬರ್ ಆಫ್ ಆಬ್ಜೆಕ್ಟ್ಸ್ನ ಕ್ರಿಯೇಟ್ ಮಾಡ್ಬೋದು. ಸೇಮ್ ಟೈಪ್ ಇರೋ ಒಂದು ಪೇಮೆಂಟ್ ಕ್ಲಾಸ್ ನಾವು ಡಿಸ್ಕಸ್ ಮಾಡ್ತಿದ್ದೀವಿ, ಹೌದಾ? ಅದನ್ನು ನಾವು ಎಷ್ಟು ಬೇಕಾದರೂ ಅಷ್ಟು ಕ್ರಿಯೇಟ್ ಮಾಡ್ಬೋದು ಯೂಸಿಂಗ್ ಬೀನ್ ಅನೋಟೇಷನ್ ಯೂಸ್ ಮಾಡಿ.
ಅದೇ ನಾವು @Component ಅನೋಟೇಷನ್ನ ಯೂಸ್ ಮಾಡಿದ್ವಿ ಅಂತಂದರೆ ಒಂದೇ ಒಂದು ಬೀನ್ನ ಕ್ರಿಯೇಟ್ ಮಾಡೋಕ್ಕಾಗುತ್ತೆ. ಸೇಮ್ ಟೈಪ್ ಇರೋ ಬೀನ್ನ ಒಂದೇ ಒಂದು ಕ್ರಿಯೇಟ್ ಮಾಡಲಿಕ್ಕಾಗುತ್ತೆ. That is a first difference. Second difference ಏನಪ್ಪ ಅಂತಂದರೆ ನಾವು ನ್ಯೂ ಕೀವರ್ಡ್ನ ಯೂಸ್ ಮಾಡ್ತೀವಿ. ಬೀನ್ ಅನೋಟೇಷನ್ ಯೂಸ್ ಮಾಡಿದಾಗ ಏನು ಮಾಡ್ತಿದ್ವಿ, ಒಂದು ಕಾನ್ಫಿಗರೇಷನ್ನ ಕ್ಲಾಸ್ ಕ್ರಿಯೇಟ್ ಮಾಡ್ತಿದ್ವಿ, ಅದರೊಳಗಡೆಗೆ ಬೀನ್ ಅನೋಟೇಷನ್ನ ಆ್ಯಡ್ ಮಾಡಿ ಒಂದು ಮೆಥಡ್ ಬರೆದು ಆ ಮೆಥಡ್ ಒಳಗಡೆಗೆ ನಾವು ಒಂದು ನ್ಯೂ ಕೀವರ್ಡ್ನ ಯೂಸ್ ಮಾಡಿ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡ್ತಾಯಿದ್ವಿ. ಬಟ್ @Component annotation use ಮಾಡಿದಾಗ ನಾವೇನು ನ್ಯೂ ಕೀವರ್ಡ್ ಯೂಸ್ ಮಾಡ್ತಿರಲಿಲ್ಲ. ಫ್ರೇಮ್ವರ್ಕ್ಗೆ automatically behind the scenes create ಮಾಡಿ I O S I ಕಂಟೈನರ್ಗೆ add ಮಾಡ್ತಾಯಿತ್ತು. That is the second difference. Third difference ಏನಪ್ಪ ಅಂತಂದರೆ ಬೀನ್ ಅನೋಟೇಷನ್ನ ಯೂಸ್ ಮಾಡಿ ನಾವು ಲೈಬ್ರರಿ ಕ್ಲಾಸಸ್ ಇದೆಯಲ್ಲ ಆ ಅದಕ್ಕೂ ಕೂಡ ನಾವು ಬೀನ್ಸ್ನ ಕ್ರಿಯೇಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಸ್ಟ್ರಿಂಗ್ ಆಗಿರ್ಬೋದು, ರ್ಯಾಪರ್ ಕ್ಲಾಸಸ್ ಆಗಿರ್ಬೋದು, ಅದೆಲ್ಲದಕ್ಕೂ ನಾವು ಬೀನ್ಸ್ನ ಕ್ರಿಯೇಟ್ ಮಾಡ್ಬೋದು. ಆದರೆ @Component annotation ನಾವು ಯೂಸ್ ಮಾಡ್ತಿದ್ವಿ ಅಂತಂದರೆ ಓನ್ಲಿ ನಾವು ಡೆವಲಪರ್ಸ್ ನಮ್ಮ ಅಪ್ಲಿಕೇಶನಿಗೆ ಕ್ರಿಯೇಟ್ ಮಾಡಿರೋ ಕ್ಲಾಸಸ್ ಇದೆಯಲ್ಲ ಅದಕ್ಕೆ ಮಾತ್ರ ನಾವು ಬೀನ್ಸ್ನ ಕ್ರಿಯೇಟ್ ಮಾಡಲಿಕ್ಕಾಗುತ್ತೆ. ಸ್ಟ್ರಿಂಗಿಗೆ ಆಗಿರ್ಬೋದು, ಆಮೇಲೆ ರ್ಯಾಪರ್ ಕ್ಲಾಸಸ್ ಅದಕ್ಕೆಲ್ಲ ನಾವು ಕ್ರಿಯೇಟ್ ಮಾಡಲಿಕ್ಕಾಗಲ್ಲ. @Component annotation ಆಗಿರ್ಬೋದು, @Service, ಅದನ್ನೆಲ್ಲ ನಾವು ಯಾವುದಕ್ಕೆ ಯೂಸ್ ಮಾಡ್ತೀವಪ್ಪ ಅಂತಂದರೆ ಓನ್ಲಿ ಡೆವಲಪರ್ ನಾವು ಕ್ರಿಯೇಟ್ ಮಾಡಿರೋ ನಮ್ಮ ಅಪ್ಲಿಕೇ ಅಪ್ಲಿಕೇಶನಿಗೆ ನಾವು ಕ್ರಿಯೇಟ್ ಮಾಡಿರೋ ಕ್ಲಾಸಸ್ ಇದೆಯಲ್ಲ ಅದಕ್ಕೆ ಮಾತ್ರ ನಾವು ಆ ಅನೋಟೇಷನ್ಸ್ನ ಯೂಸ್ ಮಾಡಲಿಕ್ಕಾಗುತ್ತೆ. ಬಟ್ ಬೀನ್ ಅನೋಟೇಷನ್ಸ್ನ ನಾವು ಯೂಸ್ ಮಾಡಿ ಇವನ್ ಲೈಬ್ರರಿ ಕ್ಲಾಸಸ್ ಇದೆಯಲ್ಲ ಅದಕ್ಕೂ ಕೂಡ ನಾವು ಬೀನ್ಸ್ನ ಕ್ರಿಯೇಟ್ ಮಾಡ್ಬೋದು. ನೆಕ್ಸ್ಟ್, ನಾವೇನಾದರೂ ಬೀನ್ ಅನೋಟೇಷನ್ ಯೂಸ್ ಮಾಡ್ತೀವಿ ಅಂತಂದರೆ ಜಾಸ್ತಿ ಕೋಡ್ ಬರೀಬೇಕು. ನಾವು ಡಿಸ್ಕಸ್ ಮಾಡ್ದಂಗೆ ಫಸ್ಟು ಕಾನ್ಫಿಗರೇಷನ್ ಕ್ಲಾಸ್ ಕ್ರಿಯೇಟ್ ಮಾಡಬೇಕು, ಆ ಕಾನ್ಫಿಗರೇಷನ್ ಕ್ಲಾಸಲ್ಲಿ ಮೆಥಡ್ ಬರೀಬೇಕು, ಆ ಮೆಥಡಿಗೆ ಬೀನ್ ಅನೋಟೇಷನ್ ಆ್ಯಡ್ ಮಾಡಬೇಕು, ಅಲ್ಲಿ ಆ ಬೀನ್ ಒಳಗಡೆ ಆ ಮೆಥಡ್ ಒಳಗಡೆ ನಾವು ನ್ಯೂ ಕೀವರ್ಡ್ನ ಯೂಸ್ ಮಾಡಬೇಕು, ಅದಾದಮೇಲೆ ರಿಟರ್ನ್ ಮಾಡಬೇಕು, ಇಷ್ಟೆಲ್ಲ ಪ್ರಾಸೆಸ್ ಇದೆ, ಹೌದಾ? ಅದೇ ನಾವೇನಾದರೂ @Component ಅನೋಟೇಷನ್ನ ಯೂಸ್ ಮಾಡ್ತಿದ್ವಿ ಅಂತಂದರೆ ಜಸ್ಟ್ ಒಂದು ಕ್ಲಾಸ್ನ ಕ್ರಿಯೇಟ್ ಮಾಡ್ತೀವಿ, @Component ಅನೋಟೇಷನ್ನ ಆ್ಯಡ್ ಮಾಡ್ತೀವಿ, ಸಿಕ್ಕಾಪಟ್ಟೆ ಈಸಿ, ಹೌದಾ? Less code. That is another difference. ಹಾಗೆಯೇ ಲಾಸ್ಟ್ ಡಿಫ್ರೆನ್ಸ್ ಏನಪ್ಪ ಅಂತಂದರೆ ನಾವೊಂದು ಬೀನ್ ಅನೋಟೇಷನ್ನ ಯೂಸ್ ಮಾಡಿ ಏನಾದರೂ ಬೀನ್ಸ್ನ ಕ್ರಿಯೇಟ್ ಮಾಡ್ತಿದ್ದೀವಿ ಅಂತಂದರೆ ಡೆವಲಪರಿಗೆ ಫುಲ್ ಕಂಟ್ರೋಲ್ ಇರುತ್ತೆ, ಹೌದಾ? ಡೆವಲಪರ್ ಏನು ಬೇಕಾದರೂ ನೇಮ್ ಕೊಡ್ಬೋದು ಬೀನಿಗೆ, ಹೌದಾ? ಅವನು ಕಸ್ಟಮ್ ನೇಮ್ಸ್ ಕೊಡ್ಬೋದು. ಆಮೇಲೆ ಮೆಥಡ್ನ ಕ್ರಿಯೇಟ್ ಮಾಡಬೇಕಾದ್ರೆ ಮೆಥಡ್ ನೇಮ್ನ ಕ್ರಿಯೇಟ್ ಮಾಡ್ಬೇಕಾದ್ರೆ ಯಾವ ರೀತಿ ಮೆಥಡ್ ನೇಮ್ ಕೊಡ್ತಾನಲ್ಲ ಆ ಮೆಥಡ್ ಸೇಮ್ ಮೆಥಡ್ ನೇಮಿನ ಆಬ್ಜೆಕ್ಟ್ ನೇಮೇ ಅಲ್ಲಿ ಕ್ರಿಯೇಟ್ ಆಗಿರುತ್ತೆ. ಓಕೆ, ಕಮ್ ಡೆವಲಪರಿಗೆ ಫುಲ್ ಕಂಟ್ರೋಲ್ ಇರುತ್ತೆ ಬೀನ್ ಅನೋಟೇಷನ್ನ ಯೂಸ್ ಮಾಡಿದಾಗ. ಅದೇ @Component ಅನೋಟೇಷನ್ನ ಯೂಸ್ ಮಾಡಿದಾಗ ಫ್ರೇಮ್ವರ್ಕಿಗೆ ಫುಲ್ ಕಂಟ್ರೋಲ್ ಇರುತ್ತೆ, ಡೆವಲಪರಿಗೆ ಯಾವುದೇ ಥರ ಕಂಟ್ರೋಲ್ ಇರಲ್ಲ. ಡೆವಲಪರ್ ಆ ಥರ ಕಸ್ಟಮ್ ನೇಮ್ಸ್ ಕೂಡ ಕೊಡೋಕ್ಕಾಗಲ್ಲ. ಓಕೆ, ನಾವೇನೋ ಒಂದು ಕಸ್ಟಮ್ ನೇಮ್ಸ್ ಕೊಡ್ತಾ ಇದ್ವಿ ಬೀನ್ ಅನೋಟೇಷನಿಗೆ, ಆ ಥರ ಕಸ್ಟಮ್ ನೇಮ್ಸ್ನ ಕೂಡ ನಾವು @Component ಅನೋಟೇಷನ್ಗೆ ಕೊಡಲಿಕ್ಕಾಗಲ್ಲ. Is the another difference. So ಈ ಡಿಫ್ರೆನ್ಸಸ್ನ ರಿಮೆಂಬರ್ ಮಾಡ್ಕೊಳ್ಳಿ, ಯಾಕಂದರೆ ತುಂಬ ಸಲ ನೀವು ಇಂಟರ್ವ್ಯೂ ಅಟೆಂಡ್ ಮಾಡಬೇಕಾದ್ರೆ ಈ ಕ್ವಶನ್ಸ್ನ, ಈ ಒಂದು ಇಂಟರ್ವ್ಯೂಸು, ಈ ಪಾಯಿಂಟ್ಸ್ ಎಲ್ಲ ನಿಮಗೆ ಬೇಕಾಗುತ್ತೆ. ಓಕೆ, ನಿಮಗೆ ಈ ಡಿಫ್ರೆನ್ಸ್ ಗೊತ್ತಾಗಿದೆ ಅಂತ ಅನ್ಕೊತೀನಿ. ಹಾಗೆಯೇ different types of stereotype ಅನೋಟೇಷನ್ಸ್ಗಳು ಗೊತ್ತಾಗಿದೆ ಅಂತ ಅನ್ಕೊತೀನಿ. ಸೊ ನೆಕ್ಸ್ಟು ಮುಂದಿನ ಟಾಪಿಕ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ ನೆಕ್ಸ್ಟ್ ವೀಡಿಯೋದಲ್ಲಿ.